ಈ ಅಪರದ ಸಾಧನೆಗೆ ನೀನೆ ಕಾರಣ.
ವಿಡಿಯೋ ಮಾಡ್ತಿದಾರೆ ಮತ್ತೆ ಇದ ಬರ್ತೈತೆಪ್ಪ ಹಾಡ.
ಹಾಂ, ಬರ್ತೈತಿ, ಅದು ಯಾಕೆ ಬರಲ್ಲ?
ಹಂಗಾರ ನಾನು ಇವತ್ತಲ್ಲ ಹಾಡು ಅಳಿಗಿದ್ದ ಬಂದೆ. ಹಾಕು ಗುರು, ಬೇಗ ಬೇಕಾ, ಲೇಟ್ ಆಗತ್ತೆ.
ಅಡಿ ಗುರು, ಹಂಗೆ ಹಿಡ್ಕೋ.
ಮುಕ್ಕುಳಿ ಹರಿದು ಹನ್ನೆರಡು ಆಗೈತಿ. ಹಾಯ್ ಫ್ರೆಂಡ್ಸ್, ನೋಡಿ ನಮ್ಮಣ್ಣ ಗೊಬ್ಬರ ಕಲಿಸಿದ, ಇದಕ್ಕೆ ಹಾಕ್ತಾವನೆ. ಈಗ ಅವನು ಮತ್ತೆ ತೂಕ ಹಾಕ್ಸ್ಕೊಂಡು ಇದನ್ನ ಕಲ್ಸ್ಕೊಂಡು ಬರ್ತಾವನೆ. ನಾವು ಹೋಗಿ ಅಲ್ಲಿ ಹಾಕ್ತೀವಿ.
ಮಿಕ್ಸ್ ಮಾಡವಲ್ಲ.
ಮಾಡಿ ಬಿಡುವ. ಇದೆ ನೋಡಿ ಫ್ರೆಂಡ್ಸ್, ಅಲ್ಲಿ ನಮ್ಮ ಡ್ಯಾಡ್ ಹೊಲ ಹೊಡಿತಾ ಇದೆ. ಇದು ನಮ್ಮ ಇಪ್ಪನೇರಳೆ ತೋಟ. ಇದು ನಮ್ಗೆ ಗೊಂಜಾಳ ಮುರಿಬೇಕು ಇನ್ನೆರಡು ದಿನ. ಅವ್ರ ಕಂಪ್ನಿದು ಹಾಕಿದ್ವಿ, ಅವ್ರೇನೂ ಬಂದಿಲ್ಲ. ಅವ್ರು ಬಂದು ಹೇಳಿದ್ಮೇಲೆ ಮುರಿದು ಬಿಡೋದು.
ಓ ನಮಸ್ತೆ ಫ್ರೆಂಡ್, ಇಲ್ಲಿಗೆ ಎಂಡ್ ಆಗುತ್ತೆ.